ಪರೋಪಕಾರಂ ಪುಣ್ಯಾಯ, ಪುಣ್ಯಾಯ ಪರಕಾರ. ಕಾಲವೇ ಉಲ್ಟ. ನಾಗರಹಾವು ನೋಡುವುದಕ್ಕೆ ಬಲು ಸುಂದರ, ಆದ್ರೆ ಕಚ್ಚಿದರೆ ವಿಷದ ಹಾವಳಿ. ಈ ಜೈರಾಜ್ ಒಂದು ಸಾರಿ ಕಂಡಿದ್ದರೆ ಅದು ಅನುಭವಿಸದೆ ಬಿಟ್ಟಿಲ್ಲ, ಬಿಡೋದು ಇಲ್ಲ. ಯಾಕೆಂದ್ರೆ ಈ ಜೈರಾಜನ ಉಸಿರು ಹೆಸರು ಕೇಳಿದರೆ ಈ ಊರಿನ ಜನರೇ ಗಡಗಡನೆ ನಡುಗುತ್ತಿರಬೇಕಾದ್ರೆ ಇಲ್ಲಿ ನನ್ನದೇ ಸರ್ವಾಧಿಕಾರ, ನನ್ನದೇ ಸರ್ವಾಧಿಕಾರ. ಈ ಊರಲ್ಲಿ ನಾನು ಹಾಡಿದ್ಯ ಆಟ ನಡೆದಿದ್ದಾರೆ. ನನ್ನ ದಾರಿಗೆ ಅಡ್ಡ ಬಂದವರಾದರೆ ಅವರು ಯಾರನ್ನು ಜೀವಂತವಾಗಿ ಇಡಲ್ಲ, ಇಡೋದು ಇಲ್ಲ. ಇದೇ ಈ ಜೈರಾಜನ ಕ್ಯಾರೆಕ್ಟರ್ ಅಂತಿರ್ಬೇಕಾದ್ರೆ ನನಗಿರುವವಳು ಒಬ್ಬಳೇ ಮುದ್ದು ಮಗಳು. ಅವಳ ಬಗ್ಗೆ ನಾನು ಯಾವ ಚಿಂತೆಯನ್ನು ಮಾಡಿಲ್ಲ. ಆದ್ರೆ ಈಗ ಅವಳು ಬೆಳೆದು ದೊಡ್ಡವಳಾಗಿದ್ದಾಳೆ. ನೋಡುವುದಕ್ಕೆ ಸುಂದರವಾದ ಅರಮನೆ, ಆಳು ಕಾಳುದಿದ್ದರೂ ಅವಳ ಬಗ್ಗೆ ನಾನು ಯಾವತ್ತೂ ಮನಸ್ಸಿಗೆ ಹಚ್ಚಿಕೊಳ್ಳಿಲ್ಲ. ಅಂದಮೇಲೆ ಬಾ ಮುನ್ನ ಬಾ, ನಿನ್ನ ಬರುವಿಕೆಯನ್ನೇ ನಿರೀಕ್ಷಿಸ್ತಾ ಇದ್ದೆ. ಅಂದಾಗೆ ನೀವು ಹೋದ ಕೆಲಸ?
ನೀವು ಹೇಳಿದ ಹಾಗೆ ಮಾಡಿದ್ದೀನಿ ದಣಿ. ಆ ಇನ್ಸ್ಪೆಕ್ಟರ್ನ ಭೇಟಿಯಾಗಿ ನಮ್ಮ ವಿಷಯನ ಅವರಿಗೆ ತಿಳಿಸಿ ನಮ್ಮ ಕೆಲಸ ಸುಗಮವಾಗುವಂತೆ ಮಾಡಿ ಬಂದಿದ್ದೇನೆ.
ಸಬಾಸ್ ಸಬಾಸ್ ಮುನ್ನ, ಸಬಾಸ್. ಮೆಚ್ಚಿದ ಕಡೆ ನಿನ್ನ ನಿನ್ನ ಚಾಣಕ್ಷತನಕ್ಕೆ. ಮಹಾಭಾರತದಲ್ಲಿ ದುರ್ಯೋಧನನಿಗೆ ಹೇಗೆ ಕರುಣ ಇದ್ದನೋ ಈ ಕಲಿಯುಗದಲ್ಲಿಗೆ ನೀನು ನನಗೆ ಕಣೋ.
ಆದರೂ ಇತ್ತಿತ್ತಲಾಗಿ ನಮ್ಮ ಕಂಪನಿಯ ವರ್ಕರ್ಸ್ಗಳದ್ದು ಏನೋ ಸಮಸ್ಯೆ ಇದೆ ಅಂತ ಕಾಣಿಸುತ್ತೆ. ಒಂದು ವಾರದಿಂದ ಧರಣಿ ಕುಳಿತಿದ್ದಾರೆ. ಅದು ಹೀಗೆ ಮುಂದುವರಿದರೆ ಮುಂದೆ ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸುತ್ತೆ. ಏನ್ ಮಾಡೋದಂತ ಗೊತ್ತಾಗ್ತಾ ಇಲ್ಲ ದಣಿ.
ಏನು, ನಮ್ಮ ಫ್ಯಾಕ್ಟರಿಯಲ್ಲಿ ಧರಣಿ ಕೂತಿದ್ದಾರ? ಈ ವಿಷಯ ನನಗೆ ಗೊತ್ತಿಲ್ಲ. ಅವರು ಮಾಡುತ್ತಿರುವಂತಹ ಕೆಲಸಕ್ಕೆ ಸರಿಯಾಗಿ ಸಂಬಳವನ್ನ ಕೊಡ್ತಾ ಇದ್ದೇವೆ. ಸಂಬಳದ ಜೊತೆಗೆ ಊಟನೂ ಕೊಡ್ತಾ ಇದ್ದೇವೆ. ಇದು ಕೂಡ ಯಾಕೋ ಮಿತಿ ಮೀರ್ತಾ ಇದೆ. ನೋಡ್ ಮುನ್ನ, ನಮ್ಮವರನ್ನ ಕರೆದುಕೊಂಡು ಹೋಗು.
ಆಯ್ತು ದಣಿ.
ಯಾರಾದರೂ ಸ್ಟ್ರೈಕ್ ಮಾಡಬೇಕಾದರೆ ಬಾಲ ಬಿಚ್ಚಿದ್ರೆ ಅವರ ಕೈ ಕಾಲುಗಳನ್ನು ಕತ್ತರಿಸಿ ಬಿಸಾಕ್ಬಿಡು. ಮುಂದೆ ಏನು ಮಾಡಬೇಕು ಅದನ್ನ ನಾನು ನೋಡ್ಕೊಳ್ತೇನೆ.
ನೀವು ಇಷ್ಟು ಹೇಳಿದ ಮೇಲೆ ಮುಗೀತು ದಣಿ. ಅವರನ್ನ ಎಚ್ಚರಿಸಿ ನಾಳೆನೆ ಕೆಲಸಕ್ಕೆ ಹಾಜರಾಗುವಂತೆ ಮಾಡುತ್ತೇನೆ.
ನೋಡ್ ಮುನ್ನ, ಎಲ್ಲ ಸಂಪೂರ್ಣ ಜವಾಬ್ದಾರಿಯನ್ನು ನಾನು ನಿನಗೆ ವಹಿಸ್ತಾ ಇದ್ದೇನೆ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಆ ವರ್ಕರ್ ಬಾಯಿಯಲ್ಲಿ ಸ್ಟ್ರೈಕ್ ಎನ್ನೋ ಪದ ಬರಬಾರದು ಅಷ್ಟೇ.